So hi hello ಎಲ್ರಿಗೂ ನಮಸ್ತೆ, ನಾನು Mahalakshmi. Welcome back to my YouTube channel. So ಇವಾಗ ಕ್ವಿಕ್ ಆಗಿ ಒಂದು ಫನ್ ಆಕ್ಟಿವಿಟಿನ ಸ್ಟಾರ್ಟ್ ಮಾಡ್ತಾ ಇದೀವಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುಪ್.
ಇಲ್ಲಿ ಕೂತಿದ್ದಾಳಲ್ಲ ಇವಳು ಅಂಜಲಿ ಅಂತ, ಇವನು ಅಮಿತ್, ಲಾಸ್ಟ್ ಅಲ್ಲಿ ಕೂತಿರೋನು ರಾಜು. ಇವನು ನನ್ನ ಲಾಸ್ಟ್ ಬೇರೆ ವಿಡಿಯೋದಲ್ಲೆಲ್ಲ ಅವನನ್ನ ನೋಡಿರ್ತೀರಾ. ಇವಾಗ ಸೊ ತಡ ಮಾಡೋದ್ ಬೇಡ, ಸ್ಟಾರ್ಟ್ ಮಾಡೋಣ. ಓಕೆ ಓಕೆ ಗಾಯ್ಸ್, ಓಕೆ ಅಂತ ಹೇಳಿ ಸಾಯರಿ.
<laughs>
ಓಕೆ, ಸೊ ಇವಾಗ ಏನ್ ಆಕ್ಟಿವಿಟಿ ಅಂತಂದ್ರೆ, ಈ ಒಂದು ಬೌಲ್ ಅಲ್ಲಿ ಒಂದು ಇಷ್ಟು ಚಿಟ್ನ ಹಾಕಿದೀವಿ. ಈ ಇದ್ರಲ್ಲಿ ಏನಿದೆಯಾ, ಇದ್ರಲ್ಲಿ ಇಷ್ಟು ಇದೆ. ಇದ್ರಲ್ಲಿ ಒಂದನ್ನ ಅವನು ಪಿಕ್ ಮಾಡಿ ಏನಾದ್ರೂ ಒಂದು ಎಕ್ಸಾಂಪಲ್ ಇವಾಗ ತೋರಿಸ್ತೀನಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು.
ಯಾವ ಇವು ಇವೆಲ್ಲ ಬಿಡ್ತಾವೆ, ಬಿಡೋದಿಲ್ಲ.
ಎಲ್ಲೋ ಅದು ಎಲ್ಲೋ.
ಒಂದು ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ನಗು ಎಂದಿದೆ.
मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड।
ನೆಕ್ಸ್ಟ್ ಟ್ರೈ. ನೀರ್ ಕುಡ್ಕೆ ಮಾಡತ್ರ ಮಾಡಿ.
Why are you running? Why are you running?
ಆಮೇಲೆ ಎಲ್ಲ ಸಾಂಗ್ ಯಾವಾಗ ಬರುತ್ತೆ ನಿನ್ನಿಂದಲೇ.
ನೀನ.
Guys,
ಜರ್ಗಪ್ಪ.
Okay guys, okay, ನೀ ಕಂಡು ಹಿಡಿಲಿಲ್ಲ ಅಂತಂದ್ರೆ ಮಕ್ಕಳ ಮಾಡ್ತೀನಿ ನಿಮ್ಗೆಲ್ರಿಗೂನು. ನಾನ್ ಹೆಂಗ್ ಆಡ್ತೀನಿ ನೋಡಿ ಇವಾಗ.
ನೈ.
ತನನಂ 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 ಎನಲು ಮನಸ್ಸು ನೀನೇ ಕಾರಣ, ಮನಸ್ಸು ನುಡಿದ ಮಾತೇ ಎದೆಗೆ ಮದುವೆ.
ಸೊ ಗಾಯ್ಸ್, ಇವಾಗ ಕ್ವಿಕ್ ಆಗಿ ಒಂದು ಅಡ್ಗೆನ ಮಾಡ್ತಾ ಇದೀನಿ. ಅದನ್ನ ಅಂಜು ಜೊತೆ ಅವಳು ಈ ಇಡ್ಲಿನ ಏನ್ ಮಾಡ್ತಿದ್ದಾಳ ಅಂತ ಅಂದ್ರೆ,
Hello guys, welcome back to my YouTube channel. Subscribe her YouTube channel. Thank you.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಹೊಗೆ ಬರ್ತದೆ.
ಖತಮ್, ಬಾಯ್ ಬಾಯ್ ಟಾಟಾ.
ತಗೋ, ಬೆಳ್ಳುಳ್ಳಿ ಹಾಕು.
Throwing like this?
S.
Oh,
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಇಡ್ಲಿ ಮಾಡಿ, ನಾನು ಬೆಳಗ್ಗೆ ಟಿಫನ್ ಅಂತ ಇಡ್ಲಿ ಮಾಡಿದ್ದೆ. ಸೊ ಇವಳೇನ್ ಮಾಡಿದಾಳೆ ಗೊತ್ತಾ? ರವೆ ಇಡ್ಲಿನ ಈ ರೀತಿ ಕಟ್ ಮಾಡಿಟ್ಟಿದ್ದಾಳೆ. ನಾನು ಏನೋ ಒಂದು ಡಿಫ್ರೆಂಟ್ ಆಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕಂಪ್ಲೀಟ್ ನನ್ನ ಕಿಚನ್ ಅವಳ ಕೈಲಿ ಕೊಟ್ಬಿಟ್ಟಿದ್ದೀನಿ, ಏನಾದ್ರೂ ಮಾಡ್ಕೊ ಅಂತ ಹೇಳಿ.
ಕರಿಬೇವು.
ಹಾ?
ಕರಿಬೇವು.
ಕರ್ಬೇವಾ? ವೇಟ್.
ಯಾ ಗೈಸ್.
ಆಯಿಲ್ ಹಾಕಿದ್ದಾಳೆ, ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿದ್ದಾಳೆ.
ಓ
ಓಕೆ.
ಹಾ ಬೈ, ಚಿಲ್ಲಿ ಚಿಲ್ಲಿ.
ಹಾ?
ಚಿಲ್ಲಿ.
ಚಿಲ್ಲಿಯಾ?
ಯಾ ಗೈಸ್, ಫೈನಲಿ ಚಿಲ್ಲಿ ಹಾಕ್ತಾ ಇದ್ದೀನಿ ನೋಡಿ.
ಹೇಳಲ್ಲಿ ಅವ್ರಿಗೆ ಹೇಳ್ಬಿಟ್ಟು ಹಾಕು.
ಇಷ್ಟು ಚಿಲ್ಲಿ ತಗೋಬೇಕು.
ಓ, ಹಾಕಿ.
ಎಷ್ಟು ಇಡ್ಲಿಗೆ? ಇಷ್ಟು ಇಡ್ಲಿಗೆ ಇಷ್ಟು ಚಿಲ್ಲಿ ತಗೋಬೇಕು ಖಾರ ಆಗ್ಬೇಕಂದ್ರೆ.
No way.
ಇಷ್ಟು ಇಡ್ಲಿಗೆ ಇಷ್ಟು ಚಿಲ್ಲಿ ತಗೋಬೇಕು, ಆದ್ರೆ ಎಷ್ಟು ತಗೋಬೇಕು ಅಂತ ಮಾತ್ರ ಹೇಳ್ತಾ ಇಲ್ಲ. ಓಕೆ, ಏನೋ ಒಂದು ಮಾಡ್ತಾ ಇದ್ದಾಳೆ. ಇದನ್ನ ಲೋ ಫ್ಲೇಮಲ್ಲಿ ಇರ್ಬೇಕಾ, ಜಾಸ್ತಿ ಹೈ ಫ್ಲೇಮಲ್ಲಿ ಇರ್ಬೇಕಾ?
ನೀವು ಇಷ್ಟ. ನೀವು ಕರ್ಬೇವು ತಿನ್ಬೇಕಂದ್ರೆ ಜಾಸ್ತಿ ಇಟ್ಕೊಳ್ಳಿ.
ಹಾ.
ಸ್ವಲ್ಪ ಸ್ವಲ್ಪ ಬೇಯಬೇಕಂದ್ರೆ ಲೋ ಫ್ಲೇಮ್.
ಓಕೆ.
ಸ್ವಲ್ಪ ನನಗೆ ಉಪ್ಪು ಕೊಡಿ.
ಏನು ಅಲ್ಲಿ ಅವ್ರಿಗೆ ಹೇಳ್ಬೇಕು ನೀನು.
ಇವಾಗ ಸ್ವಲ್ಪ ಉಪ್ಪು ಹಾಕೋಬೇಕು.
ಉಪ್ಪು ಹಾಕೋಬೇಕಾ?
ಯಾ.
ಹೇಳು, ಎಷ್ಟು ಹಾಕೋಬೇಕು?
ನೀವು ಇಡ್ಲಿ ಎಷ್ಟು ತಗೋತೀರೋ ಅಷ್ಟು ಉಪ್ಪು ಹಾಕೊಳ್ಳಿ.
ಒಮ್ಮೆ ಇಡ್ಲಿ ಒಳಗೆ 10 ಇಡ್ಲಿ ತಗೊಂಡ್ರೆ 10 ಸ್ಪೂನ್ ಉಪ್ಪು ಹಾಕ್ಬೇಕಾ?
ಆ ಥರ ಅಲ್ಲ, ನಿಮ್ಗೆ ಗೊತ್ತಿರುತ್ತೆ ಇಷ್ಟು ಇಡ್ಲಿಗೆ ಇಷ್ಟು ಉಪ್ಪು ಹಾಕೊಂಡ್ರೆ ಸರಿ ಇರುತ್ತೆ ಅಂತ.
ಇಷ್ಟು ಇಡ್ಲಿಗೆ ಇಷ್ಟು ಉಪ್ಪು ಅಂತ ಹಾಕೋಬೇಕು.
ಇಷ್ಟು ಹಾಕೋಬೇಕಲ್ಲ
ಹಾ, ಇವು ಇಷ್ಟು ಆಲ್ರೆಡಿ ಇಡ್ಲಿಗೆ ಉಪ್ಪು ಹಾಕಿದ್ದೆ ನಾನು, ನೋಡ್ಬಿಟ್ಟು ಹಾಕು.
ಸಾಕು ಇಷ್ಟು, ಮತ್ತೆ ಉಪ್ಪು ಪದಾರ್ಥ ತಿನ್ನೋದಲ್ವ?
ಹಾಕು. ಸೊ ಗೈಸ್, ಸಾಸಿವೆ ಆಯಿಲ್ ಹಾಕಿದ್ದಾಳೆ. ಆಯಿಲ್ಗೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ ಹಾಕೊಂಡಿದ್ದಾಳೆ. ಮಾಡೋಣ.
Last step but not the least, ಖಾರ ಹಾಕೊಂಡ್ಬಿಡಿ ಸಾಕು.
ಖಾರ?
ಯಾ.
ಖಾರನ ಅರ್ಶಿನ?
ಅದೇನು ಬೆಳ ಬೆಳಕು ತಿಂತಾರಲ್ಲ ಅವ್ರು? ಖಾರ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಅದು.
ಓಕೆ, ಖಾರದ ಪುಡಿ ಹಾಕ್ಬೇಕಾ?
ಸ್ವಲ್ಪ ಅರ್ಶಿನ ಕೊಡಿ, ಸ್ವಲ್ಪ ಖಾರ ಕೊಡಿ.
ತಗೊಳ್ಳಿ ನಮ್ ಚಿಕ್ಕಿ.
ಚಿಕ್ಕಿ ಚಿಕ್ಕಿ ಊರಿಂದು ಅದ್ರ ಚಿಕ್ಕಿ. ಥೂ, ಚಿಕ್ಕಿ ಖಾರ.
ಇದು ಊರಿಂದಲ್ಲ, ಇದು ಊರ್ದು ಬೇಕಾ? ಮಸಾಲ ಖಾರ ಬೇಕಾ?
ಬೇಡ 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 ಬೇಡ.
ಆ ಮಸಾಲ ಎಲ್ಲ ಮಿಕ್ಸ್ ಮಾಡಿ.
ಹಂಗಾರೆ ಇದು ಬೆಂಗಳೂರು ಖಾರ.
It's not Bengaluru ಖಾರ, ಇದು ಪ್ಲೇನ್ ಖಾರ.
ಯಾ, it's plane ಖಾರ.
ಓಕೆ.
ಎಷ್ಟು ಹಾಕೋಬೇಕು?
ಎಷ್ಟಾದ್ರೂ ಹಾಕು, ನೀನ್ ತಾನೇ ಮಾಡ್ತಾ.
ಅದು ಸತ್ತೋಗ್ಬಿಡ್ತಾ ತಿಂದ.
ಹಾಕು ಎಷ್ಟು.
ಎಷ್ಟು?
ನೋಡಿ, ನಾನು ಇಷ್ಟೇ ಹಾಕ್ತೀನಿ, ಪಾಪ ತಿನ್ನೋರು ಬದುಕಿರ್ಬೇಕಲ್ಲ.
ಓಕೆ ಗೈಸ್, ಇವಾಗ ಚಿಲ್ಲಿ ಪೌಡರ್ ಹಾಕೊಳ್ತಾ ಇದ್ದಾಳೆ ರೆಸಿಪಿನ. So guys, it's her own recipe.
ಹಾಂ, ನಂದೇ ಒಂದು.
ಓಕೆ.
ಇದನ್ನ ಯಾರು ಟ್ರೈ ಮಾಡಕ್ ಹೋಗ್ಬೇಡಿ. ಟ್ರೈ ಮಾಡಿದ್ರು ಆಮೇಲೆ ಯಾವ ಹಾಸ್ಪಿಟಲ್ ಹೋಗಿರ್ತಾರೋ ಗೊತ್ತಿಲ್ಲ.
Why are you running?
ಇದನ್ನ ಯಾರು ಟ್ರೈ ಮಾಡಬಾರ್ದಂತೆ. ಜೋರಾಗಿ ಹೇಳ್ಬೇಕು ನೀನು, ಅವ್ರಿಗೆ ಕೇಳಿಸಲ್ಲ.
ಹೇಳಿ ನಾನು.
ಏನಂತ?
ಯಾರು ಟ್ರೈ ಮಾಡಕ್ ಹೋಗ್ಬೇಡ್ರಿ ಅಂತ.
ಅಲ್ಲೇ ಹೋಗಿ ಹೇಳು, ಇದನ್ನ ಯಾರು ಟ್ರೈ.
ಗಾಯ್ಸ್, ಇದು ಹಿಂಗಾಗ್ಬಿಡ್ತು, ಏನೋ ಆಗ್ಬಿಡ್ತು, ಏನೋ ಆಗ್ಬಿಡ್ತು. ನೀವು ಗಾಯದಾಗ ಹಚ್ಕೋತಿರಲ್ಲ, ಏನಿದು ಅರಿಶಿನ. ನಾನು ಇಷ್ಟೇ ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ.
ಗಾಯ ಆದಾಗ ಹಚ್ಕೊಂತಾರಲ್ಲ, ಆ ಅರ್ಶಿನ ಹಚ್ಕೋಬೇಕಂತೆ.
ನೋಡಿ, ಮೇಲ್ಕೊಂಡು ಹಿಂಗೆ ಉದಿಸ್ಕೋಬೇಕು.
ಓಕೆ, ಕಂಪ್ಲೀಟಾ?
ಇಷ್ಟಾಯಿತು. ಗಮ್ ಗಮ್ ಅಂತೈತಲ್ವಾ?
ಗಮ್ ಅಂತ, ಕರೆಕ್ಟ್.
ಹಾಂ, ಗಮ್ ಗಮ್ ಅಂತೈತೆ. ಸೊ ಈ ಗಮ್
ಅಪರೂಪದ ಮುಳ್ಳಂದಿ ಬಾಬಾ.
ಗಮ್ ಅನ್ನೋ ತನಕ ನೀವು ಫ್ರೈ ಮಾಡ್ಕೋಬೇಕು.
ಓಕೆ, ಈಗ ಜೋರಾಗಿಡ್ಲ?
ಆಮೇಲೆ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡ್ಕೊಂಬಿಡಿ, ಆಫ್ ಮಾಡ್ಕೊಂಬಿಡಿ.
ಇಡ್ಲಿ ಹಾಕ.
ಹಾಂ, ಆಫ್ ಮಾಡಿದ್ಮೇಲೆ ಇಡ್ಲಿ ಹಾಕೋಣ. ಹಾಕ್ಬಿಟ್ಟು ಮತ್ತೆ ಹಿಂಗೆ ಹಿಂಗೆ ಮಾಡೋಣ.
ಆಮೇಲೆ ಬಿಸಿ ಮಾಡ್ಬೇಕಾ? ಸೊ ಈಗ ಆಫ್ ಮಾಡ್ಬೇಕಾ? ಓಕೆ, ಮಾಡ್ದೆ.
ಇಷ್ಟಾಗಿದೆ ಗೈಸ್, ಸುಡ್ತಾ ಇಲ್ಲ. ಹಾಂ, ಇಷ್ಟಾಗಿದೆ. ಸೊ ಇಷ್ಟೆಲ್ಲ ಮಾಡಿದ್ಮೇಲೆ ಇವಾಗ ಇದನ್ನು ಇದಕ್ಕೆ ಹಾಕೊಳ್ಳೋಣ.
ಓಕೆ.
ಕಮಾನ್ ಕಮಾನ್, ಕೈಯಲ್ಲಿ ಹಾಕ್ಬೇಕಾ, ಹೆಂಗೆ ಹಾಕ್ಬೇಕು?
ಹಾಂ,
ಹೆಂಗಾದ್ರೂ ಹಾಕು, ಕೈಲಾದ್ರೂ ಹಾಕು, ಸ್ಪೂನಲ್ಲಾದ್ರೂ ಹಾಕು, ಒಟ್ಟು ಹುಷಾರಾಗಿ ಹಾಕು. ಗೈಸ್, ಕೈಯಲ್ಲಿ ಹಾಕಿದ್ರೆ ಅಮೃತ ಅಮೃತ ಆಗುತ್ತೆ ಊಟ. ಓಕೆ. ಹಾಕೋಣ ಬನ್ನಿ. ಎಣ್ಣೆ ಹಾಕ್ಬೇಕು ಅದಕ್ಕೂ. ಹಾ, ಇಷ್ಟ ಬಿಡ್ತಾನೆ ಪಾಪ. ಎಷ್ಟಾಯ್ತು? ಇಷ್ಟಾಗೈತೆ ಎಣ್ಣೆ, ಎಣ್ಣೆ ಬೇಕು. ಏ, ಎಣ್ಣೆ ಬೇಕಾ? ಸಾಕು, ಅವಾಗ ಹಾಕಿ ಅಲ್ಲಿ. ಇಷ್ಟ ಬಿಡ್ಲಾ? ಹೆಂಗ್ ಕತಿ ತಿಂತಾರಲ್ಲ ಅವ್ರು. ಹಾಕು ಹಾಕು, ಏನೋ ಒಟ್ಟು ಮಾಡ್ತಾ ಇದ್ಯಾ ಫಸ್ಟ್ ಟೈಮು. ಮಾಡಿದ್ಮೇಲೆ ನೀನು ಅವ್ರು ಟೇಸ್ಟ್ ಮಾಡಿ ಹೇಳ್ತಾರೆ ಹೆಂಗ್ ಮಾಡಿದ್ಯಾ ಅಂತ. ಖರಾಬ್ ಆಗೋದಿಲ್ಲ ಬಿಡು. ಹಾ? ಖರಾಬ್ ಆಗೋದಿಲ್ಲ. ಗೈಸ್, ನಮ್ಮ ಕ್ಯಾಮ್ರಾಮನ್ ಆಗಿದ್ದಾರೆ ಇವತ್ತು ನಮ್ಮ ಪೂಜಾ ಚಿಕ್ಕಿ.
ದೇವರಾಣೆಗ್ಲೂ ನಾನಂತೂ ಮಾಡಿಲ್ಲ ಇದನ್ನ. ತಿಂದೂ ಇಲ್ಲ ಕೂಡ. ಈ ರೀತಿ ಇಡ್ಲಿ ತಿಂದೇ ಇಲ್ಲ. ಚೆನ್ನಾಗಿರೋ ಇಡ್ಲಿನ ಈ ಥರ if in case ಯಾರು ತಿಂತಾ ಇಲ್ಲ ಇಡ್ಲಿ ಅಂತ ಅಂದ್ರೆ ಅದನ್ನ ಈ ರೀತಿ ಒಗ್ಗರಣೆ ಮಾಡ್ಕೊಂಡು ತಿನ್ಬೋದು. ಕುಕ್ಕರ್ ಪಾತ್ರೆ ತುಂಬ ಸಾಂಬಾರು ಮಾಡಿ, ಬೌಲ್ ತುಂಬ ಚಟ್ನಿ ಮಾಡಿ, ಇವಾಗ ಇಡ್ಲಿ ಮಾಡಿರೋ ಇಡ್ಲಿನ ಈ ರೀತಿ ಮಾಡ್ಬಿಟ್ಟು ಏನೋ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾಳೆ. ಬಟ್ ಅವಳು ಏನು ಹೇಳ್ತಾ ಇದ್ದಾಳೆ ಅಂತಂದ್ರೆ, ಇದನ್ನ ಯಾರು ಟ್ರೈ ಮಾಡಬೇಡಿ ಅಂತ ಹೇಳ್ತಾ ಇದ್ದಾಳೆ.
ಅಕಸ್ಮಾತ್ ಇವರೆಲ್ಲ ತಿಂದು ಬದುಕಿದ್ರೆ ನೀವು ಟ್ರೈ ಮಾಡಿ. ಇವರು ಹಿಂಗೆ ಕೂತ್ಬಿಟ್ಟಿರ್ತಾರೆ, ಪ್ರತಿ ಸಲನೂ ಹಿಂಗೆ ಕೂತ್ಕೊಂಡಿರ್ತಾರೆ. ಇವ್ರು ಇವಾಗ ರೆಡಿ ಆದರು ಕೂತ್ಕೊಳ್ಳೋಕ್ಕೆ. ನಮ್ಮ ಆಂಟಿ ಮಲ್ಕೊಂಡಿದ್ದಾರೆ.
ಡ್ಯಾಡಿ ಡ್ಯಾಡಿ.
ಚೋಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರ್ತಾಯಿದೆ. ಯಾ ಗೈಸ್, ಆಫ್ ಮಾಡ್ಕೊಂಬಿಡಿ.
ಓಕೆ, ನೀನು ಹೋಗಿ ಇವಾಗ.
ಹಾಂ ಗೈಸ್,
ಇದು ಇಡ್ಲಿ.
ಸಾರಿ ಸಾರಿ, ಕಟ್. ಇದು ಯಾವ ಇಡ್ಲಿ?
ಇದಕ್ಕೊಂದು ಹೆಸರು.
ಆಕ್ಚುಲಿ ಇಡ್ಲಿನ ನಾವು ರುಬ್ಬಿಟ್ಟು ಅಥವಾ ಏನ್ ಮಾಡೋದು, ಗ್ರೈಂಡ್ ಮಾಡಿ ಮಾಡಿಲ್ಲ. ಇದನ್ನ ಪ್ಯಾಕೆಟ್ ತಂದಿರೋದು. ಇದು ರವೆ ಅಂತೂ ಮೀನ್ಸ್ ಇಡ್ಲಿ ಮಾಡ್ಬೇಕಾಗಿರೋ ರವೆ ಅಂತ ಅಂಗಡಿಯಲ್ಲಿ ಕೇಳಿದ್ರೆ ರವೆ ಪ್ಯಾಕೆಟ್ ಕೊಡ್ತಾರೆ. ಸೊ ಅದನ್ನ ತಂದ್ಬಿಟ್ಟು ಮೊಸರು ಹಾಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಮಾಡಿದ್ರೆ ನೀವು ತಕ್ಷಣವೇ ಇಡ್ಲಿನ ಮಾಡ್ಬೋದು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಮೀನ್ಸ್ ರುಬ್ಬೋ ಅವಶ್ಯಕತೆ ಇಲ್ಲ. ಸೊ ನಾವು ಹಂಗೆ ಮಾಡ್ಕೊಂಡು ಇವಾಗ ಇಡ್ಲಿನೂ ಮಾಡಿದ್ವಿ, ಪಕ್ಕದಲ್ಲಿ ದೋಸೆನೂ ಸ್ವಲ್ಪ ಮಾಡ್ಕೊಂಡ್ವಿ. ಸೊ ಇಡ್ಲಿನ ನಾವು ಏನು ಮಾಡೋಣ ಅಂತಂದ್ರೆ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂದ್ಬಿಟ್ಟು ಇದನ್ನ ಮಾಡಿದ್ವಿ.
ಸೊ ಗೈಸ್, ಅಂಜು ಇವಾಗ ಜಸ್ಟ್ ಡ್ಯಾಡಿಗೆ ಅವಳು ಮಾಡಿರುವಂಥ ರೆಸಿಪಿನ ಟೇಸ್ಟ್ ಮಾಡಕ್ ಕೊಡ್ತಾ ಇದ್ದಾಳೆ.
ಸ್ಮೈಲ್.
ಸ್ಮೈಲ್.
ಟೇಸ್ಟ್ ಮಾಡಿದ್ರೆ
ಅಲ್ಲ, ಸ್ಪೂನ್ ಅಲ್ಲಿ ತಗೋ ಡ್ಯಾಡಿ, ಸ್ಪೂನ್.
ಏನಿದೆ ಟೇಸ್ಟ್?
ಬಟನ್.
ಸರಿ, ಸರಿ. ಯಾವ ಥರ ಇದು?
ಗೊತ್ತಿಲ್ಲ.
मारो नहीं, ये मजाक हो रहा है। एक सेकंड यार, मजाक हो रहा है। नहीं।
कौन है ये लोग? कहां से आते हैं ये?
ಏನು ಹೆಸರು ಇದ್ರದ್ದು?
ಬಟರ್ ಇಡ್ಲಿ.
ಬಟರ್ ಅಲ್ಲ, button idli.
Sorry, button idli.
Super, nice nice.
Normal idli ಬೇಡ ಅಂತ ಹೇಳಿ. ಸೊ ಗೈಸ್, ಇವರು ತುಂಬಾ ಕಷ್ಟಪಟ್ಟು ಕುತ್ಕೊಂಡವ್ರು ಅವಳು ಮಾಡಿರುವಂಥ ಇಡ್ಲಿನ ತಿನ್ನೋದಕ್ಕಂತಾನೆ.
ರೆಡಿಯಾಗಿ ಕೂತಾರಪ್ಪ.
ಹಾ, ಖುಷಿ ಖುಷಿಯಾಗಿ ಕೂತಿದ್ದಾರೆ.
ಕೈ ಹಿಡ್ಕೊಳ್ಳಿ ನಿಮಗೆ.
ತಿಂದು ಟೇಸ್ಟ್ ಹೇಳ್ಬೇಕು ಅಮಿತ್ ನೀನು.
ಎಲ್ಲ
ಹಾ, ಚಲೋ ಐತಿ.
ಮತ್ತೆ ನೀನ
ಐತಿ.
ಗೈಸ್, ಫೈನಲಿ ನಾವು ಮಾಡಿದ ಇಡ್ಲಿ ತಿನ್ಬಿಟ್ಟು ಎಲ್ಲರೂ ಬದುಕೋರೆ. ನೀವು ಮಾಡಿ, ಟ್ರೈ ಮಾಡಿ.
ರಸಮ್ ಟೇಸ್ಟ್ ಬಾರಿ.
ರಸಮ್ ಟೇಸ್ಟ್ ಆಗೈತಾ?
ರಸಮ್ ಅದು ಸಾರು ಅದು.
ಗೈಸ್, ಇವಾಗ ನಾನು ಇದನ್ನ ಟೇಸ್ಟ್ ಮಾಡಿ ಹೇಳ್ತೀನಿ. ನಿಮ್ದು ಬಟರ್ ಇಡ್ಲಿ, ಬಟನ್ ಇಡ್ಲಿ?
ಏನೊಂದು ಇಡ್ಲಿ.
ಹಾಂ, ಏನೋ ಒಂದು ಇಡ್ಲಿ. ಈ ಇಡ್ಲಿನ ಈ ಒಂದು ಸಾಂಬಾರು ಟೇಸ್ಟ್ ಮಾಡೋಣ. ತಪ್ಪು ತಪ್ಪಾಗಿ ಯಾರಾದ್ರೂ ಹೇಳ್ಬಿಟ್ರಾ? ಟೇಸ್ಟ್ ಚೆನ್ನಾಗಿದೆ, ಬಟ್
ಏನೋ ಆಗತ್ತೆ.
ಅರ್ಶಿನ ಪುಡಿ ಜಾಸ್ತಿ ಆಯ್ತಾ? ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ.
ಗೊತ್ತಿಲ್ಲ guys.
Okay, not bad, try ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲರೂ ಟ್ರೈ ಮಾಡಿರ್ತಾರೆ ಈ ರೀತಿ, ಬಟ್ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಓಕೆ, ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರಾಗಿದೆ. ಟ್ರೈ ಮಾಡಿ. ಸ್ವಲ್ಪ ಅರಿಶಿನ ಪುಡಿ ಕಡಿಮೆ ಹಾಕಿ ಅಷ್ಟೇ. ಓಕೆ, ನೆಕ್ಸ್ಟ್ ನಾನು ಸಿಗ್ತೀನಿ.